ಎಪಿಎಂಸಿ ಗೋವಿಂದರಾಜು ಸೇರಿ ಅನೇಕ ಜೆಡಿಎಸ್ ಪ್ರಬಲ ನಾಯಕರು ಕಾಂಗ್ರೆಸ್ ಸೇರ್ಪಡೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ರಾಯನಗರದಲ್ಲಿ ಬೂದಿಹಾಳ್ ಗ್ರಾಮದ ಎಪಿಎಂಸಿ ಗೋವಿಂದರಾಜು ಮತ್ತು ಅನೇಕ ಜೆಡಿಎಸ್ ಪ್ರಬಲ ನಾಯಕರು ಬೂದಿಹಾಳ್ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಎಂಕೆ ನಾಗರಾಜು ಮತ್ತು ಸದಸ್ಯರಾದ ಮಂಜುನಾಥ್, ಮಧುಕುಮಾರ್ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಬೂದಿಹಾಳ್ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್, ನೆಲಮಂಗಲ ಶಾಸಕರು ಮಾಡಿದ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ಮತ್ತು 10 ವರ್ಷದಲ್ಲಿ ಬಿಜೆಪಿ ಸರ್ಕಾರ ಮಾಡಿದ ಭ್ರಷ್ಟಾಚಾರವನ್ನ ಕಂಡು ಕಾಣದೆ ಬಿಜೆಪಿ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡಿರುವ ಕಾರಣದಿಂದ ಪಕ್ಷವನ್ನ ತೊರೆದು ನಮ್ಮ ಪಕ್ಷಕ್ಕೆ ಸೇರಿಕೊಳ್ಳುತ್ತಿದ್ದಾರೆ. ಅವರಿಗೆ ನಾವು ಪಕ್ಷಕ್ಕೆ ಬರಮಾಡಿಕೊಳ್ಳುತ್ತಿದ್ದೇವೆ. ಎಲ್ಲರೂ ಸೇರಿ ಲೋಕಸಭೆ ಅಭ್ಯರ್ಥಿಯಾದ ರಕ್ಷಾರಾಮಯ್ಯ ಅವರನ್ನ ಗೆಲ್ಲಿಸುತ್ತೇವೆಂದು ತಿಳಿಸಿದರು.
ನಮ್ಮ ಬೂದಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇವತ್ತು ನಮ್ಮ ಎಪಿಎಂಸಿ ನಿರ್ದೇಶಕರಾದ ಮಾಜಿ ನಿರ್ದೇಶಕ ಗೋವಿಂದರಾಜ್ ಅವರು, ಜೆಡಿಎಸ್ ಮುಖಂಡರು ಮತ್ತು ಮಾಜಿ ನಿರ್ದೇಶಕ, ಎಪಿಎಂಸಿ ನಿರ್ದೇಶಕರು, ಅವರ ಸಮ್ಮುಖದಲ್ಲಿ ಇವತ್ತು ನಮ್ಮ ಎನ್ ಶ್ರೀನಿವಾಸ್ MLA ಕಾರ್ಯಕ್ರಮಗಳು ಮತ್ತು ಅವರ ಕೆಲಸ ಕಾರ್ಯಗಳನ್ನು ಹೋಗ್ಬಿಟ್ಟು ಅದರಲ್ಲೂ ಕಾಂಗ್ರೆಸ್ ಪಕ್ಷ ಸಿದ್ಧಾಂತವನ್ನು ಒಪ್ಪಿ ಇವತ್ತು ಪಕ್ಷಕ್ಕೆ ಬಂದಿದ್ದಾರೆ. ಅದರಲ್ಲಿ ನಮ್ಮ MLA ಸೀನಣ್ಣವರು ಇವತ್ತೇನು 9 ತಿಂಗಳಲ್ಲಿ ಮಾಡಿದ ಕಾರ್ಯಗಳಿಗೆ ಇಡೀ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲ ಬಿಜೆಪಿ ಮತ್ತು ಜೆಡಿಎಸ್ ಅವರು ಬಹುತೇಕ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಎಪಿಎಂಸಿ ಗೋವಿಂದರಾಜು ಅವರ ಸಹಚರರು, ಎಲ್ಲ ಸಂಘಟಿಗರು, ಸಹಚರರು ಸುಮಾರು 30 ಜನ ನಮ್ಮ ಬೂದಿಹಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೂದಿಹಾಳ ಗ್ರಾಮದಲ್ಲಿ ಇವತ್ತು ಜೆಡಿಎಸ್ನವರು ನಮ್ಮ ಕಾಂಗ್ರೆಸ್ ಪಕ್ಷ ಸೇರ್ಕೊಂಡಿದ್ದಾರೆ. ಮೊದಲನೇದಾಗಿ ಮೂರ್ತಿಯವರು ಮತ್ತು ಮಂಜೂರವರು ಮತ್ತು ನಮ್ಮ ವೇಣೂರವರು, ಮನೂರವರು, ಗೋವಿಂದರಾಜರವರು ಮತ್ತು ಎಲ್ಲ ಸುಮಾರು 25 ಜನ
ಅವ್ರ ಅಲ್ಲಿರೋರು ಇರ್ತಾರೆ. ಅಭಿವೃದ್ಧಿ ಪಥವಾಗಿ ಅಭಿವೃದ್ಧಿಗೋಸ್ಕರ ಇವತ್ತು ಗೋವಿಂದರಾಜ್ ಅವ್ರ ನೇತೃತ್ವದಲ್ಲಿ ನೂರಾರು ಜನ ಬರ್ತಾ ಇದ್ದಾರೆ. ಇನ್ನ ಸಾಕಷ್ಟು ಜನ ಬೂದಿಹಾಳ ಗ್ರಾಮ ಪಂಚಾಯತಿನಲ್ಲಿ ಕಾಂಗ್ರೆಸ್ ಬರೋರು ಇದ್ದಾರೆ, ಬಂದೇ ಬರ್ತಾರೆ ಇನ್ನ.
ಪ್ರತಿಫಲನ ಅಂತ ಇದು.
ಒಂದು ಅಭಿವೃದ್ಧಿ, ಇನ್ನೊಂದು ನಮ್ಮ ಶ್ರಮದ ಪ್ರತಿಫಲ. ನಮ್ಮ ಪಕ್ಷಕ್ಕೆ ಬಂದ ಮೇಲೆ ಅವ್ರು ನಮ್ಮವರೇ. ನಾವು ದೇಶ ರಾಜಕಾರಣ ಮಾಡಲ್ಲ. ನಮ್ಮ ಪಕ್ಷಕ್ಕೆ ಬಂದ ಮೇಲೆ ನಮ್ಮ ಅಣ್ಣ ತಮ್ಮದಿರ್ತಾರ, ನಾವು ನೋಡ್ಕೊಂತೀವಿ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.